ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ಈ ವ್ಲಾಗ್ ಬಂದು ನನ್ನ ಬರ್ಡೇ, ಸಾರಿ ನನ್ನ ಬರ್ಡೇ ಅಲ್ಲ, ನನ್ನ ಮಗಳು ಬರ್ಡೇ ವ್ಲಾಗ್ ಆಗಿರುತ್ತೆ. ಅಂದರೆ ನವೆಂಬರ್ 11. ಫೈನಲಾಗಿ ನಾನು, ನನ್ನ ಮಗಳು, ನಮ್ಮ ಮನೆಯವ್ರು ಮೂರು ಜನನೂ ರೆಡಿಯಾಗಿ ನನ್ನ ಒಂದು ಫೇವ್ರೇಟ್ ಗಾಡ್ ಕಬ್ಬಾಳಮ್ಮ ಟೆಂಪಲ್ಗೆ ಬಂದ್ವಿ. ಆ್ಯಕ್ಚುಲಿ ಮೊದಲಾಗಿದ್ರೆ ಮೊದಲು ಹೋಗ್ಬೇಕಾದ್ರೆ ತುಂಬಾ ನಾವು ಹೋದಾಗೆಲ್ಲ ರಶ್ ಇರ್ತಾಯಿತ್ತು. ಬಟ್ ಈ ನಡುವೆ ನಾವು ಹೋಗ್ತಾ ಇರ್ಬೇಕಾರೆಲ್ಲ ರಶ್ ಏನೂ ಇರಲಿಲ್ಲ. ನೋಡ್ತಾ ಇರ್ಬೋದು, ಆ ತಾಯಿನ ನೋಡಿದಾಗ ಆಗೋ ಖುಷಿ, ಮನ್ಸಿಗೆ ನೆಮ್ಮದಿ ಎಲ್ಲೂ ಸಿಗಲ್ಲ. ಸೀರಿಯಸ್ಲಿ ಅವಳು ನೋಡಿದಾಗ ನಮಗಿರೋ ಕಷ್ಟ ಎಲ್ಲ ಹೊರ್ಟೋಗ್ಬಿಡ್ತೇನೋ, ಮತ್ತು ನಮಗಿರೋ ಕಷ್ಟ ಇದೆ ಅಂತಲೇ ಅನ್ಸೋದಿಲ್ಲ ನಮಗೆ. ಒಂಥರ ಮನ್ಸಿಗೇನೋ ನೆಮ್ಮದಿ ಕೊಡುತ್ತೆ ನಮ್ಮಮ್ಮ ತಾಯಿನ ನೋಡಿದಾಗ. ನೆಕ್ಸ್ಟು ಫೈನಲಾಗಿ ಅಮ್ಮನ ದರ್ಶನ ಮಾಡಿಕೊಂಡು ಅಲ್ಲಿ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ನ ಏನೂ ತೊಗೊಳೋದಕ್ಕೆ ಬಿಡೋದಿಲ್ಲ. ಬಟ್ ನಾವು ಹೋದಾಗ ಗೊತ್ತು ಅಲ್ವಾ, ನಮ್ದು ಇದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಇರಲಿ ಅಂದ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಗೊತ್ತಾಗ್ದಂಗೆ ತೊಗೊಳ್ತೀವಿ. ನೆಕ್ಸ್ಟ್ ಇಲ್ಲಿ ಫೈನಲಾಗಿ ನನ್ನ ಮಗಳನ್ನ ಆಚೆ ದರ್ಶನ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡ್ಬಂದಾಗ ಅವಳು ಅಲ್ಲಿ ಕೂರಿಸಿದ್ದೆ. ಅವಳಲ್ಲಿ ಎದ್ದು ಓಡಾಡೋದು, ಆಟ ಆಡೋದು, ಇದನ್ನೆಲ್ಲ ತುಂಟ ಆಟ ಮಾಡ್ತಾಯಿದ್ಲು. ನೋಡ್ತಾ ಇರ್ಬೋದು. ಅವಳಿಗಂತೂ ಇವಾಗ ಕಾಲು ಅಂದರೆ ಸ್ವಲ್ಪ ನಡೆಯೋದು ಕಲ್ತ್ಕೊಂಡ್ಮೇಲೆ ಕೂರತಾವ ಕೂರಲ್ಲ, ನಿಂತಿರ್ತಾವೆ ನಿಲ್ಲಲ್ಲ, ಸುತ್ತ ಓಡಾಡ್ತಾ ಇರ್ತಾಳೆ. ನೋಡ್ತಾ ಇರ್ಬೋದು ನೀವೇ. ಫುಲ್ಲು ದೇವಸ್ಥಾನ ಬಿಟ್ಟರೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕೊಂಡು ಬರ್ತಾಳೆ ನನ್ನ ಮಗಳು.
ಇಲ್ಲ ಇಲ್ಲ. ಹೆಂಗ್ ನೋಡ್ತಾವ ನೋಡು.
ಫೈನಲಾಗಿ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಏನು ಅಂದರೆ ಜನ ಇರಲಿಲ್ಲ, ಸೊ ಹಾಗಾಗಿ ಬೇಗ ದರ್ಶನ ಆಯಿತು, ಬಂದ್ವಿ ಬೇಗನೆ. ನೆಕ್ಸ್ಟಲ್ಲಿ ಅಂದರೆ ನಮ್ಮ ಮನೇಲಿ ನಾನು ಇಷ್ಟಪಡೋಂತಹ ದೇವ್ರ ಫೋಟೋ ನಮ್ಮ ಮನೇಲಿ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಒಂದು ಫೋಟೋ ತೊಗೊಳ್ಳೋಣ ಕಬ್ಬಾಳಮ್ಮಂದು ಅಂತ ನೋಡ್ತಾಯಿದ್ದೆ. ನೆಕ್ಸ್ಟ್ ಆ ಫೋಟೋ ನನಗೆ ಇಷ್ಟ ಆಯಿತು. ಸೊ ಅದನ್ನು ಪ್ಯಾಕ್ ಮಾಡ್ಸೋಕೆ ಕೊಟ್ಟು ಆ ಫೋಟೋನ ತೊಗೊಂಡಿದ್ದೀನಿ. ಇದೇ ಫೋಟೋ ನಾನು ತೊಗೊಂಡಿದ್ದು. ಇದಕ್ಕೆ ಒಂದು ಫೋಟೋಗೆ 200 ಸಮ್ 200 250 ಏನೋ ಬೀಳ್ತು ಗೈಸ್. ನೆಕ್ಸ್ಟ್ ಇಲ್ಲಿ ನನ್ನ ಮಗಳು ಅಲ್ಲಿ ಒಂದು ವಿಗ್ರಹ ಇಟ್ಟಿದ್ರು ಕಬ್ಬಾಳಮ್ಮಂದು, ಅದ್ರ ಹತ್ರ ನಿಂತ್ಕೊಂಡು ಫೋಟೋ ತೆಗ್ಸೋಣ ಅಂತ ಅಂದರೆ ಅವಳು ಅಳ್ತಾ ಇದ್ಲು ಸ್ವಲ್ಪ. ಅಂದರೆ ಅವಳಿಗೆ ಆ ಡ್ರೆಸ್ಸು ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ನೆಕ್ಸ್ಟು ಅಲ್ಲಿಂದ ಬಂದು ನಮ್ಮನೆ ಹೆಂಡ್ದೇವ್ರಿಗೆ, ಅಂದರೆ ಚನ್ನಪಟ್ಟಣ ಹತ್ರ ದೊಡ್ಡ ಮಾಡೋರ ಹತ್ರ ನಮ್ಮ ಮನೇಲಿ ಹೆಣ್ದೇವ್ರಿದೆ, ಅಲ್ಲಿಗೆ ಹೋಗಿ ತುಂಬ ದಿನ ಆಗಿತ್ತು. ಅಂದರೆ ನನ್ನ ಮಗಳು ಹುಟ್ದಾಗ್ಲಿಂದ ಅವಳನ್ನು ಕರ್ಕೊಂಬಂದಿರಲಿಲ್ಲ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ಅಲ್ಲಿಗೂ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದನೂ ರಿಟರ್ನ್ ಬಂದ್ವಿ ನಾವು.
ನೆಕ್ಸ್ಟ್ ಆ್ಯಕ್ಚುಲಿ ಏನು ಅಂದರೆ ಅವಳೇ ಒಂದು ಪುಟಾಣಿ ಪಾಪು. ಅವಳಿಗೆ ಈ ಮಕ್ಳುಗಳಂದರೆ ತುಂಬ ಇಷ್ಟ. ಮಕ್ಳುಗಳು ಎಲ್ಲಿ ಕಾಣಿಸಿದ್ರು ಹೊರ್ಟೋಗ್ಬಿಡ್ತಾಳೆ ಅವ್ರ ಜೊತೆ ಆಡೋದಕ್ಕೆ. ಅವ್ರ ಜೊತೆ ಏನಾದರೂ ಆಡ್ಲಿಕ್ಕೆ ಬಿಡಲಿಲ್ಲ ಅಂದರೆ ಫುಲ್ಲು ಗಲಾಟೆ ಮಾಡಾಕ್ಬಿಡ್ತಾಳೆ. ನೆಕ್ಸ್ಟು ಅಲ್ಲಿಂದ ಫೈನಲಾಗಿ ಹಣ್ಣು ಬೇಕು ಅಂತ ಇಲ್ಲ, ಅವಳಿಗೆ ಹಣ್ಣು ಜಾಸ್ತಿ ಕೊಡೋದಿಲ್ಲ ನಾನು. ಬಾಳೆಹಣ್ಣು ಅಂದರೆ ಅವ್ಳಿಗೆ ತುಂಬ ಇಷ್ಟ ಆ್ಯಕ್ಚುಲಿ. ಬಟ್ ಏನಾದ್ರು ತಿನ್ನಿಸ್ಬಿಟ್ರೆ ಊಟ ಮಾಡಲ್ಲ ನನ್ನ ಮಗಳು. ಅದಕ್ಕೋಸ್ಕರ ಅವಳಿಗೆ ಎಲ್ಲನೂ ಊಟದ ಮುಂಚೆ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ನಾರ್ತ್ ವೆಸ್ಟು, ಸಾರಿ ನಾರ್ತ್ ಸೌತು ಒಂದು ಎರಡು ಊಟನ ಡಿನ್ನರ್ನ, ಸಾರಿ ಊಟ ಡಿನ್ನರಲ್ಲ ಊಟನ ಆರ್ಡ್ರ್ ಮಾಡಿದ್ವಿ. ಫೈನಲಾಗಿ ಅಲ್ಲಿಂದ ಊಟ ಮಾಡ್ಕೊಂಡು ಕೆಂಗಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಅಣ್ಣಯ್ಯ ಮತ್ತು ಕರ್ಣ ಮಹಾಸಂಗಮ ನಡೀತಾ ಇತ್ತು. ನಮಗೆ ಅವ್ರನ್ನೆಲ್ಲ ನೋಡಿ ಒಂದು ಕಡೆ ಏನಂದ್ರೆ ಶಾಕ್. ಆ್ಯಕ್ಚುಲಿ ಸೀರಿಯಲಲ್ಲಿ ನೋಡಿದಾಗಲೇ ಒಂಥರ ಇರ್ತಾರೆ, ರಿಯಲಾಗಿ ನೋಡಿದಾಗಲೇ ಒಂಥರ ಇರ್ತಾರೆ. ಸೀರಿಯಲಲ್ಲೂ ಮತ್ತು ಅವ್ರನ್ನ ರಿಯಲಾಗಿ ನೋಡಿದಾಗ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಿತ್ತು ಗೈಸ್ ಆ್ಯಕ್ಚುಲಿ. ಆಮೇಲೆ ಅಲ್ಲಿ ಡೈರೆಕ್ಟಾಗಿ ನೋಡಿದಾಗ ತುಂಬ ಸಣ್ಣ, ಎಲ್ಲರೂ ಒಳ್ಳೆ ಇನ್ನೂ ಚಿಕ್ಕ ಮಕ್ಕಳು ಥರ ಕಾಣಿಸ್ತಾಯಿದ್ರು. ನೆಕ್ಸ್ಟ್ ಅವ್ರ ಜೊತೆ ಒಂದು ಫೋಟೋಸ್ನೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ನನ್ನ ಅನಿಸಿಕೆ ಪ್ರಕಾರ ನಾವು ಬರ್ಬೋದು ಈ ಒಂದು ಸೀನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಬರ್ತೀವಾ ಇಲ್ಲ ಅಂತ ಗೊತ್ತಿಲ್ಲ. ಕ್ಯಾಪ್ಚರ್ ಆಗ್ತಾಯಿತ್ತು, ಬಟ್ ನೋಡೋಣ ಸೀರಿಯಲ್ ಬಂದಾಗ ಗೊತ್ತಾಗುತ್ತೆ ನಾವು ಅಲ್ಲಿದ್ದೀವ ಏನೋ ಅಂತ. ನೆಕ್ಸ್ಟ್ ಇಲ್ಲಿ ಪಾರು ಜೊತೆ ನಂದೊಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ನಾನು ವೀಡಿಯೋನೇ ಮಾಡ್ಕೊಳ್ತಿದ್ದೆ. ಅವರು ವೀಡಿಯೋ ಫೋಟೋ ಅಂದ್ಕೊಂಡು ಸ್ಮೈಲ್ ಕೊಡ್ತಾಯಿದ್ರು. ಅವ್ರು ಆಮೇಲೆ ಹೇಳಿದ್ರು ವೀಡಿಯೋ ಆಗ್ತಿದೆ ನೋಡಿ, ಫೋಟೋ ಅಲ್ಲ ಅಂತ. ಬಟ್ ನಾನು ಆನ್ ಮಾಡ್ಕೊಂಡಿದ್ದೆ ವೀಡಿಯೋ. ನೆಕ್ಸ್ಟ್ ಫೈನಲಾಗಿ ಅವ್ರ ಜೊತೆ ಎಲ್ಲ ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದ್ರಿಂದ ಎಂತಕ್ಕೆ ಅಷ್ಟೊಂದು ದೊಡ್ಡ ಕೇಕ್ ತರೋದು ಮತ್ತು ಸೆಲೆಬ್ರೇಷನ್ ಎಲ್ಲ ಮಾಡೋದೇನು ಬೇಡ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಕೇಕ್ ತಂದು ಮನೇಲೇ ಕಟ್ ಮಾಡಿಕೊಂಡು ನಮ್ಗೆ ಇಷ್ಟವಾದ ಊಟನ ಮಾಡಿಕೊಂಡು ತಿಂದ್ಕೊಂಡು ನನ್ನ ಮಗಳು ಬರ್ಡೇನ ಅಲ್ಲಿಗೆ ಎಂಡ್ ಮಾಡಿದ್ವಿ. ಆ ತಾಯಿ ಕಬ್ಬಾಳಮ್ಮ ನಮಗೆ ಇನ್ನೂ ಸ್ವಲ್ಪ ನಾವು ಅಂದ್ಕೊಂಡಿರೋ ಮಟ್ಟಿಗೆ ನಮ್ಮನ್ನ ಇರಿಸಿದ್ರೆ ನನ್ನ ಮಗಳು ಬರ್ಡೇನ ನಾವು ಒಂದು ತಕ್ಕ ಮಟ್ಟಿಗೆ ನಮಗನ್ಸೋ ನೆಕ್ಸ್ಟು ಅಪ್ಕಮಿಂಗ್ ಡೇಸಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಮಾಡೇ ಮಾಡ್ತೀವಿ, ಇದೇ ಫೈನಲ್ ಅಲ್ಲ. ಮಕ್ಕಳು ಬರ್ತಡೇ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ವರ್ಷ ವರ್ಷ. ಬಟ್ ನನಗೆ ಮೊದಲನೇ ಬರ್ಡೇ ನನ್ನ ಮಗಳದ್ದು ಸೆಲೆಬ್ರೇಷನ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಒಂದು ಇರೋ ಕಮಿಟ್ಮೆಂಟ್ಸಿಗೆ ಇವಾಗ ಆಗಲಿಲ್ಲ. ಸೊ ಫ್ಯೂಚರಲ್ಲಿ ಅಪ್ಕಮಿಂಗ್ ಡೇಸಲ್ಲಿ ಮಾಡ್ತೀನಿ. ಒಟ್ಟಿನಲ್ಲಿ ನಮಗೇನೋ ತಾಯಿ ಕಬ್ಬಾಳಮ್ಮನ ಆಶೀರ್ವಾದ ಇದ್ದರೆ ಸಾಕು ಅಂತ ಹೇಳ್ತಾ ಈ ವ್ಲಾಗ್ನ ಇಷ್ಟೇ ಗೈಸ್. ನನ್ನ ಮಗಳದು ಬರ್ಡೇದು ಒಂದು ಪುಟಾಣಿ ವ್ಲಾಗ್ ಆಗಿರುತ್ತೆ, ನೋಡ್ಬೋದು. ನನ್ನ ಮಗಳಿಗೆ ಎಷ್ಟು ನಾವು ಹೇಳೋದ್ನೆಲ್ಲ ಎಷ್ಟು ಕ್ಲೀನಾಗಿ ಅರ್ಥ ಮಾಡ್ಕೊತಾಳೆ ಅಂದರೆ, ನಾವು ಅಪ್ಪಂಗೆ ತಿನ್ನಿಸು, ಅಮ್ಮಂಗೆ ತಿನ್ನಿಸು, ಊಟ ಆಗಿರ್ಬೋದು, ನಾವು ಏನಾದ್ರು ತಿನ್ನಿಸು ಅಂದ್ರೆ ಅದು ಅವ್ರಿಗೆ ತಿನ್ನಿಸೋದು, ಮತ್ತು ಅದನ್ನೇನಾದ್ರು ಎತ್ಕೊಂಡು ಬಾ ಅನ್ನೋದು ಅದನ್ನ ಎತ್ಕೊಂಬರೋದೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾಡ್ತಾಳೆ. ನೆಕ್ಸ್ಟ್ ಅವ್ರ ಅಪ್ಪನಿಗೆ ಕೇಕ್ ತಿನ್ಸಮ್ಮ ಅಂತ ಅಂದರೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ಲು ಅಂತ. ಮತ್ತು ಏನಾದರೂ ಅವ್ಳು ತಿಂತಾ ಇರ್ಬೇಕಾದ್ರೆ ಬೇರೆಯವ್ರಿಗೆ ಕೊಡೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು. ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ ನನ್ನ ಮಗಳು.
ನೆಕ್ಸ್ಟ್ ನೋಡ್ತಾ ಇರ್ಬೋದು, ಅವಳು ಬರ್ಡೇ ಎಲ್ಲ ಆಯಿತು. ಬರ್ಡೇ ಆದ ಮಾರನೆಗೆ ಹುಷಾರು ತಪ್ಪೋದ್ಲು ನನ್ನ ಮಗಳು. ಸೊ ಅವಳಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವಳನ್ನ ಫುಲ್ ಸ್ವೆಟರು ಕಾಫ್ ಎಲ್ಲ ಹಾಕಿ ಹಾಸ್ಪಿಟಲ್ ಕರ್ಕೊಂಡೋಗಿ ಬರಬೇಕಾದ್ರೆ ಅಲ್ಲೊಂದು ಮಾರ್ಟ್ ಇತ್ತು. ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು. ಸೊ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಮಾರ್ಟ್ಗೆಲ್ಲ ಹೋಗಿದ್ವಿ. ಮಾರ್ಟ್ಗೆಲ್ಲ ನೋಡಿಕೊಂಡು ನಮ್ಗೆ ಏನೇನು ಬೇಕು ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ಬಟ್ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ನ ನಾನೇನು ಆ್ಯಡ್ ಮಾಡಿಲ್ಲ. ಎಷ್ಟು ಇಲ್ಲಿ ನೋಡ್ಬೋದು, ಲಾಸ್ಟಲ್ಲಿ ನಮ್ಮ ಮನೆಯವ್ರ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ? ನೀನು ಈ ಥರ ವ್ಲಾಗ್ಸ್ ಎಲ್ಲ ಮಾಡಿ ಹಾಕ್ತಾ ಇರ್ತೀಯ ಪಾಪುದು, ಅದಕ್ಕೆ ಅವಳು ಹುಷಾರು ತಪ್ಪೋದು ಅಂತ ಹೇಳ್ತಾಯಿದ್ರು. ನೋಡ್ತಾ ಇರ್ಬೋದು, ಹ್ಞೂ ಅಂತ ಫುಲ್ ಗರಮ್ ಆಗಿಬಿಟ್ಟಿದ್ರು ನಮ್ಮ ಮನೆಯವರು. ಆಮೇಲೆ ನಮ್ಮ ಮನೆಯವ್ರು ಚಿಕನ್ ಮಾಡು ಅಂತ ಹೇಳ್ಬಿಟ್ಟು ಚಿಕನ್ ತಂದು ಕೊಟ್ಟಿದ್ರು. ಸೊ ಫೈನಲಾಗಿ ಚಿಕನ್ ಎಲ್ಲ ತಂದು, ಏಕೆಂದರೆ ಬರ್ಡೇ ದಿನ ಏನೂ ನಾವು ನಾನ್ ವೆಜ್ ಮಾಡಿರಲಿಲ್ಲ, ಹಾಗಾಗಿ ಅದ್ರ ಮಾರನೆಗೆ ನಾವು ಚಿಕನ್ ತಂದು ಊಟ ಎಲ್ಲ ಮಾಡಿಕೊಂಡು ಬ್ಲಾಗ್ ಮತ್ತು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ಮಗಳಿಲ್ಲ, ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾಯಿಲ್ಲ ಗೈಸ್. ಆ್ಯಕ್ಚುಲಿ ತುಂಬ ಗಲಾಟೆ ಮಾಡ್ತಾಳೆ ಅವಳು. ಸೊ ಹಾಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all, bye.